ನಮಸ್ಕಾರ. ಮಹಾಭಾರತ ಅಂದ್ರೆ ಕೇವಲ ಅರ್ಜುನ, ಕರ್ಣ ಅಥವಾ ಭೀಷ್ಮರ ಕಥೆಯಲ್ಲ. ಅಲ್ಲಿ ಎಷ್ಟೋ ಅಪ್ರತಿಮ ವೀರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಇತಿಹಾಸದ ಪುಟಗಳಲ್ಲಿ ಅಜರಾಮರಾಗಿದ್ದಾರೆ. ಅಂತಹ ಒಬ್ಬ ಮಹಾನ್ ವೀರನ ಕಥೆಯನ್ನು ಇಂದು ನಾನು ನಿಮಗೆ ಹೇಳಲಿದ್ದೇನೆ. ಅವನೇ ಬರ್ಬರೀಕ. ಪಾಂಡವರಲ್ಲಿ ಅತ್ಯಂತ ಬಲಶಾಲಿಯಾದ ಭೀಮಸೇನ ಮತ್ತು ಹಿಡಿಂಬೆಯ ಮಗನಾದ ಘಟೋತ್ಕಚನ ಹೆಸರು ನಿಮಗೆಲ್ಲರಿಗೂ ಗೊತ್ತು. ಆ ಘಟೋತ್ಕಚ ಮತ್ತು ಮೌರ್ವೀದೇವಿಯ ಮಗನೇ ಈ ಬರ್ಬರಿಕ, ಅಂದರೆ ಸಾಕ್ಷಾತ್ ಭೀಮಸೇನನ ಮೊಮ್ಮಗ. ಹುಟ್ಟುವಾಗಲೇ ತಲೆಗೂದಲು ಗುಂಗುರಾಗಿದ್ದರಿಂದ ಇವನಿಗೆ ಬರ್ಬರಿಕ ಎಂದು ಹೆಸರಿಡಲಾಯಿತು. ಬರ್ಬರಿಕ ಬಾಲ್ಯದಿಂದಲೂ ಸಾಮಾನ್ಯ ಬಾಲಕನಾಗಿರಲಿಲ್ಲ. ಅವನು ತಾಯಿ ಮೌರ್ವಿಯಿಂದ ಯುದ್ಧವಿದ್ಯೆಯನ್ನು ಕಲಿತನು. ನಂತರ ಅಷ್ಟಸಿದ್ಧಿಗಳನ್ನು ಪಡೆಯಲು ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿದನು. ಅವನ ಭಕ್ತಿಗೆ ಮೆಚ್ಚಿದ ಪರಶಿವನು ಅವನಿಗೆ ಮೂರು ಅದ್ಭುತವಾದ ಅಮೋಘ ಬಾಣಗಳನ್ನು ವರವಾಗಿ ನೀಡಿದನು. ಈ ಬಾಣಗಳ ವಿಶೇಷತೆ ಏನು ಗೊತ್ತೇ? ಮೊದಲನೇ ಬಾಣವು ಯುದ್ಧದಲ್ಲಿ ಯಾರನ್ನು ಉಳಿಸಬೇಕೋ ಅವರನ್ನು ಗುರುತು ಮಾಡುತ್ತದೆ. ಎರಡನೇ ಬಾಣವು ಯಾರನ್ನು ಕೊಲ್ಲಬೇಕೋ ಅವರನ್ನು ಗುರುತು ಮಾಡುತ್ತದೆ. ಮತ್ತು ಮೂರನೇ ಬಾಣವು ಗುರುತು ಮಾಡಿದ ಶತ್ರುಗಳನ್ನು ಕ್ಷಣಾರ್ಧದಲ್ಲಿ ನಾಶಮಾಡಿ ಪುನಃ ಬಂದು ಬತ್ತಳಿಕೆ ಸೇರುತ್ತದೆ. ಈ ಮೂರು ಬಾಣಗಳಿಂದಲೇ ಇಡೀ ಜಗತ್ತನ್ನೇ ಗೆಲ್ಲುವ ಶಕ್ತಿ ಬರ್ಬರೀಕನಿಗಿತ್ತು. ಅದಕ್ಕಾಗಿಯೇ ಅವನನ್ನು ತೀನ್ ಬಾಣ್ಧಾರಿ ಅಥವಾ ಮೂರು ಬಾಣಗಳ ಒಡೆಯ ಎಂದು ಕರೆಯುತ್ತಾರೆ. ಕುರುಕ್ಷೇತ್ರ ಯುದ್ಧ ಘೋಷಣೆಯಾದಾಗ ಬರ್ಬರೀಕನು ಯುದ್ಧ ನೋಡಲು ತನ್ನ ನೀಲಿ ಕುದುರೆಯನ್ನೇರಿ ಹೊರಟನು. ಹೋಗುವಾಗ ತಾಯಿಗೆ ಒಂದು ಮಾತು ಕೊಟ್ಟನು. ಅಮ್ಮ, ಈ ಯುದ್ಧದಲ್ಲಿ ಯಾರು ಸೋಲುವ ಸ್ಥಿತಿಯಲ್ಲಿರುತ್ತಾರೋ, ಅಂದರೆ ಯಾರು ದುರ್ಬಲರೋ, ನಾನು ಅವರ ಪರವಾಗಿ ನಿಂತು ಹೋರಾಡುತ್ತೇನೆ ಎಂದು. ಇದನ್ನೇ ಹಾರೇಕಾ ಸಹಾರ ಎಂದು ಹೇಳುತ್ತಾರೆ. ಆದರೆ ಶ್ರೀಕೃಷ್ಣನಿಗೆ ಬರ್ಬರೀಕನ ಶಕ್ತಿಯ ಅರಿವಿತ್ತು. ಬರ್ಬರೀಕನು ಪಾಂಡವರ ಪರವಾಗಿ ಯುದ್ಧ ಆರಂಭಿಸಿದರೂ ಕೌರವರು ಸೋಲುವ ಸ್ಥಿತಿಗೆ ಬಂದಾಗ ತನ್ನ ಪ್ರತಿಜ್ಞೆಯಂತೆ ಅವನು ಕೌರವರ ಪರವಾಗಬೇಕಾಗುತ್ತದೆ. ಹೀಗೆ ಅವನು ಪಕ್ಷ ಬದಲಿಸ್ತಾ ಹೋದರೆ ಕೊನೆಗೆ ಕೇವಲ ಬರ್ಬರೀಕ ಮಾತ್ರ ಉಳಿಯುತ್ತಾನೆ, ಎಲ್ಲರೂ ಸಾಯುತ್ತಾರೆ ಎಂಬ ಸತ್ಯ ಕೃಷ್ಣನಿಗೆ ತಿಳಿದಿತ್ತು. ಹಾಗಾಗಿ ಶ್ರೀಕೃಷ್ಣನು ಬ್ರಾಹ್ಮಣನ ವೇಷದಲ್ಲಿ ಬರ್ಬರೀಕನ ದಾರಿಯಲ್ಲಿ ಅಡ್ಡ ಬಂದನು. ಅವನ ಶಕ್ತಿಯನ್ನು ಪರೀಕ್ಷಿಸಲು ಆ ಮರದ ಎಲ್ಲಾ ಎಲೆಗಳನ್ನು ಒಂದೇ ಬಾಣದಿಂದ ಚುಚ್ಚು ಎಂದು ಸವಾಲು ಹಾಕಿದನು. ಬರ್ಬರೀಕನು ಬಾಣ ಬಿಟ್ಟಾಗ ಅದು ಎಲ್ಲಾ ಎಲೆಗಳನ್ನು ಚುಚ್ಚಿ ಕೊನೆಗೆ ಕೃಷ್ಣನು ತನ್ನ ಕಾಲಿನಡಿ ಮುಚ್ಚಿಟ್ಟಿದ್ದ ಎಲೆಯನ್ನು ಚುಚ್ಚಲು ಅವನ ಕಾಲನ್ನೇ ಸುತ್ತುವರಿಯಿತು. ಬರ್ಬರೀಕನ ಅಸಲಿ ಶಕ್ತಿಯನ್ನು ಕಂಡ ಕೃಷ್ಣನು ಯುದ್ಧದ ವಿನಾಶವನ್ನು ತಪ್ಪಿಸಲು ಒಂದು ಕಠಿಣ ನಿರ್ಧಾರ ಮಾಡಿದನು. ಬ್ರಾಹ್ಮಣನ ರೂಪದಲ್ಲಿದ್ದ ಕೃಷ್ಣನು ಬರ್ಬರೀಕನ ಬಳಿ ದಾನ ಕೇಳಿದನು. ಬರ್ಬರೀಕನು ಏನು ಬೇಕಾದರೂ ಕೇಳಿ ಎಂದಾಗ ಕೃಷ್ಣನು ಕೇಳಿದ್ದು ನಿನ್ನ ಶಿರಸ್ಸು. ಬರ್ಬರೀಕನಿಗೆ ಅರ್ಥವಾಯಿತು, ಇದು ಸಾಮಾನ್ಯ ಬ್ರಾಹ್ಮಣನಲ್ಲ ಎಂದು. ಕೃಷ್ಣನು ತನ್ನ ನಿಜರೂಪ ತೋರಿಸಿದಾಗ ಬರ್ಬರೀಕನು ಸಂತೋಷದಿಂದಲೇ ಒಪ್ಪುಕೊಂಡನು. ಆದರೆ ಒಂದು ಕೊನೆಯ ಆಸೆ ಕೇಳಿದನು, ಪ್ರಭು, ನನಗೆ ಪೂರ್ತಿ ಮಹಾಭಾರತ ಯುದ್ಧವನ್ನು ನೋಡಬೇಕು ಎಂದು.
ಆಗ ಕೃಷ್ಣನು ಬರ್ಬರೀಕನ ತಲೆಯನ್ನು ಕತ್ತರಿಸಿ ಯುದ್ಧಭೂಮಿಯ ಪಕ್ಕದ ಬೆಟ್ಟದ ಮೇಲೆ ಸ್ಥಾಪಿಸಿದನು. ಅಲ್ಲಿಂದ ಬರ್ಬರೀಕನು ಸಂಪೂರ್ಣ ಯುದ್ಧವನ್ನು ನೋಡಿದನು. ಯುದ್ಧ ಮುಗಿದ ಮೇಲೆ ಪಾಂಡವರು ಯಾರಿಂದ ಯುದ್ಧ ಗೆದ್ದೆವು ಎಂದು ಜಗಳವಾಡುವಾಗ ಬರ್ಬರೀಕನು ಸತ್ಯ ಹೇಳಿದನು. ನನಗೆ ಯುದ್ಧಭೂಮಿಯಲ್ಲಿ ಕಂಡಿದ್ದು ಕೇವಲ ಎರಡು ವಿಷಯಗಳು. ಒಂದು, ಶತ್ರುಗಳನ್ನು ಸಂಹರಿಸುತ್ತಿದ್ದ ಕೃಷ್ಣನ ಸುದರ್ಶನ ಚಕ್ರ ಮತ್ತು ರಕ್ತ ಹೀರುತ್ತಿದ್ದ ದ್ರೌಪದಿದೇವಿ ಎಂದು. ಈ ನಿಷ್ಕಲ್ಮಶ ಭಕ್ತಿ ಮತ್ತು ಮಹಾನ್ ತ್ಯಾಗಕ್ಕೆ ಮೆಚ್ಚಿದ ಶ್ರೀಕೃಷ್ಣನು ಬರ್ಬರೀಕನಿಗೆ ಅತ್ಯುನ್ನತವಾದ ವರವನ್ನು ನೀಡಿದನು. ಹೇ ಬರ್ಬರೀಕ, ಕಲಿಯುಗದಲ್ಲಿ ನೀನು ನನ್ನ ಹೆಸರಿನಿಂದಲೇ, ಅಂದರೆ ಶ್ಯಾಮ್ ಅಥವಾ ಖಾಟು ಶ್ಯಾಮ್ ಎಂದು ಪೂಜಿಸಲ್ಪಡುವೆ. ನಿನ್ನ ದರ್ಶನ ಮಾಡಿದವರ ಎಲ್ಲಾ ಕಷ್ಟಗಳು ನೀಗಲಿ ಎಂದು ಹರಿಸಿದನು. ಇಂದಿಗೂ ರಾಜಸ್ಥಾನದ ಸಿಕಾರ್ ಜಿಲ್ಲೆಯ ಖಾಟು ಎಂಬ ಗ್ರಾಮದಲ್ಲಿ ನೆಲೆಸಿರುವ ಆ ದೈವವೇ ಈ ಬರ್ಬರಿಕ. ಲಕ್ಷಾಂತರ ಭಕ್ತರು ಜೈ ಶ್ರೀ ಶ್ಯಾಮ್ ಎನ್ನುತ್ತಾ ಆರಾಧಿಸುವುದು ಈ ಮಹಾನ್ ವೀರನನ್ನೇ. ಯಾರು ಸೋಲುವರೋ ಅವನೇ ಆಸರೆ. ಇವನೇ ನಮ್ಮ ಖಾಟು ಶ್ಯಾಮ್ ಮಹಾರಾಜ್.